ಭಾರತ ದೇಶದಲ್ಲಿ ಇದ್ದುಕೊಂಡು ಇಲ್ಲಿನ ಗಾಳಿ, ನೀರು, ಊಟ ಎಲ್ಲ ಸೌಲಭ್ಯಗಳನ್ನು ಪಡೆದುಕೊಂಡು ಪಾಕಿಸ್ತಾನದ ಜೆಂಡಾ ಹಿಡಿದುಕೊಳ್ಳುವುದು, ಪಾಕಿಸ್ತಾನದ ಫ್ಯಾಕ್ಟರಿಯಲ್ಲಿ ತಯಾರಾಗುವ ಉಗ್ರರಿಗೆ ಕುಮ್ಮಕ್ಕು ಕೊಡುವಂಥದ್ದು, ಅಂಥವರನ್ನು ಉಗ್ರರು ಎಂದೇ ತೀರ್ಮಾನ ಮಾಡಿ ಕಾನೂನು ಮೂಲಕ ತಕ್ಕ ಪಾಠ ಕಲಿಸಲಾಗುವುದು ಎಂದು bjp ಮುಖಂಡರು ಸಿಕಲ್ ರಾಮಚಂದ್ರ ಗೌಡ ಅವರು ಎಚ್ಚರಿಕೆ ನೀಡಿದ್ದಾರೆ. ಶಿಡ್ಲಘಟ್ಟದಲ್ಲಿ ನಡೆದ ಶ್ರೀರಾಮ ಶೋಭಾಯಾತ್ರೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾವು ಮುಸಲ್ಮಾನರ ವಿರುದ್ಧ ಅಲ್ಲ, ನಾನು ಮುಸಲ್ಮಾನರನ್ನು ಜೊತೆಲಿಟ್ಟುಕೊಂಡು ವ್ಯಾಪಾರ ಮಾಡುತ್ತಿದ್ದೇನೆ. ಭಾರತದಲ್ಲಿ ಮೋದಿಜಿಯವರ ಹನ್ನೊಂದು ವರ್ಷದ ಆಡಳಿತದಲ್ಲಿ ಯಾವತ್ತೂ ಈ ರೀತಿಯ ಘಟನೆ ನಡೆದಿಲ್ಲ. ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಪಾಕಿಸ್ತಾನ ಫ್ಯಾಕ್ಟರಿಯಲ್ಲಿ ತಯಾರಾಗುವ ಉಗ್ರಗಾಮಿಗಳು ಭಾರತದಲ್ಲಿ ಪ್ರವೇಶಿಸಿ ಕಾಶ್ಮೀರದಲ್ಲಿ ಧರ್ಮವನ್ನು ನೋಡಿ ಹೆಂಡತಿ, ಮಕ್ಕಳು ಹಾಗೂ ಕುಟುಂಬದವರ ಮುಂದೆ ನೆತ್ತರು ಹರಿಸಿದ್ದರು. ಇನ್ನು ದೇಶದ ಒಳಗೆ ಇದ್ದು ಕೆಲವರು ಅವರಿಗೆ ಬೆಂಬಲ ಕೊಡುತ್ತಿರುವುದು ಸಹ ಉಗ್ರರೇ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಶಿಡ್ಲಘಟ್ಟದಲ್ಲಿರುವ ಎಲ್ಲ ಮುಸಲ್ಮಾನ ಬಾಂಧವರಿಗೆ ಹೇಳುವುದೇನೆಂದರೆ, ಪಾಕಿಸ್ತಾನ ಮತ್ತು ಭಾರತ ಕ್ರಿಕೆಟ್ ಪಂದ್ಯಾವಳಿ ನಡೆದು ಭಾರತ ಗೆದ್ದರೆ ಪಟಾಕಿ ಹೊಡೆಯುವುದು ನೋಡಿದ್ದೇವೆ. ಆದರೆ ಪಾಕಿಸ್ತಾನ ಗೆದ್ದಾಗ ಇಲ್ಲಿ ಪಟಾಕಿ ಹೊಡೆಯುವುದು ಕಂಡುಬಂದಿರುತ್ತದೆ. ಈ ಬಾರಿ ಯಾರಾದರೂ ಆ ರೀತಿಯ ಕೃತ್ಯ ಮಾಡಿದರೆ ಯಾರೇ ಆಗಲಿ ವಿಡಿಯೋ ಮಾಡಿಕೊಳ್ಳಿ, ಯಾರು ಮಾಡಿದ್ದಾರೆ ಎಂಬುದನ್ನು ದಾಖಲಾತಿ ಮಾಡಿಕೊಳ್ಳಿ, ಅದನ್ನು ಕಾನೂನು ಮೂಲಕ ಹೋರಾಟ ಮಾಡಿ ಅವರನ್ನು ಸಹ ಉಗ್ರರೆಂದು ತೀರ್ಮಾನ ಆಗೋವರೆಗೂ ಬಿಡಂಗಿಲ್ಲ, ಅವರನ್ನು ಸಹ ದೇಶದಿಂದ ಹೊರಹಾಕುವ ಕೆಲಸ ಆಗಬೇಕು ಎಂದು ಅವರು ಎಚ್ಚರಿಕೆ ನೀಡಿದ್ದಾರೆ.
ಈ ಒಂದು ಶೋಭಾಯಾತ್ರೆ ಸಂಕೇತ ಏನಂದ್ರೆ, ಇವತ್ತು ಬಹುಸಂಖ್ಯಾತ ಹಿಂದೂ ರಾಷ್ಟ್ರ, ಈ ರಾಷ್ಟ್ರದಲ್ಲಿ ಇವತ್ತು ನಾವೆಲ್ಲಿದ್ದೀವಿ ಅಂತ ಹುಡುಕೋದು ಇವತ್ತು ಆಗೋದು. ಯಾಕಂದ್ರೆ ನಾವು ಮುಸಲ್ಮಾನರಿಗೆ ವಿರುದ್ಧ ಅಲ್ಲ, ನಾವು ನಾನು ವೈಯಕ್ತಿಕವಾಗಿ ಕೂಡ ಮುಸಲ್ಮಾನರ ಜೊತೆ ಇಟ್ಕೊಂಡು ವ್ಯಾಪಾರ ಮಾಡ್ತೇನೆ. ಆದರೆ ಇವತ್ತು ಏನು ನಮ್ಮ ಭಾರತದಲ್ಲಿ ಕೆಲವು ಕಿಡಿಗೇಡಿಗಳು, ಅವರು ಅನಕೆ ಅನ್ಎಜುಕೇಟೆಡ್ ಗೊತ್ತಿಲ್ಲ, ಮತಾಂಧರು ಅವರು ಮಾಡ್ತಕ್ಕಂಥ ಕೃತ್ಯಗಳಿಂದ ಇವತ್ತು ಏನು ನಮ್ಮಲ್ಲಿ ಭಾರತದಲ್ಲಿ ಇವತ್ತು ಮೋದಿಜಿಯವರ ಹನ್ನೆರಡು ವರ್ಷ, ಹೆಚ್ಚು ಕಡಿಮೆ ಹನ್ನೊಂದು ಹನ್ನೊಂದು ವರ್ಷ ಆಡಳಿತದಲ್ಲಿ ಯಾವತ್ತೂ ಆಗಿರಲಿಲ್ಲ.
ಮತಾಂಧರು.
ಕಾಶ್ಮೀರದಲ್ಲಿ ಇವತ್ತು ಪೆಹಲ್ಗಾವಲ್ಲಿ ಏನಾಯ್ತು, ಅಲ್ಲಿ ಪಾಕಿಸ್ತಾನ ಫ್ಯಾಕ್ಟರಿಯಲ್ಲಿ ರೆಡಿ ಆಗಿರ್ತಕ್ಕಂಥ ಉಗ್ರಗಾಮಿಗಳು ಭಾರತದಲ್ಲಿ ಬಂದು ಕಾಶ್ಮೀರದಲ್ಲಿ ಬಂದು ನೆಲೆಸಿ ಇಲ್ಲಿರ್ತಕ್ಕಂಥವ್ರನ್ನ ಸಹಾಯ ಪಡ್ಕೊಂಡು ಹಿಂದೂನ ಮುಸ್ಲಿಮ ಅಂತ ನೋಡಿ ಹೆಣ್ಮಕ್ಳು ಅವರ ಗಂಡಂದ್ರ ಮುಂದೆ ಏನು, ಮಕ್ಕಳ ಮುಂದೆ ಏನು ರಕ್ತ ಬ ರಕ್ತ ಚಿಲ್ಲಿದೆ, ತಲೆಗೆ ಹೊಡೆದಿದ್ದಾರೆ, ಎದೆಗೆ ಹೊಡೆದಿದ್ದಾರೆ, ಒಂದೊಂದು ಬುಲೆಟ್ ಹೊಡೆದಿಲ್ಲ, ನೂರಾರು ಬುಲೆಟ್ ಹೊಡೆದು ಏನು ಈ ದೈತ್ಯ ಮನಸ್ಸಿರ್ತಕ್ಕಂಥ ಜನರು ಏನಿದ್ದಾರೆ, ಆ ಜನರಿಗೆ ಏನ್ ಬೆಂಬಲ ಕೊಡ್ತಾ ಇದ್ದಾರೆ ಇಲ್ಲಿ ನಮ್ಮಲ್ಲಿ, ಅವರು ಉಗ್ರರೇ.
ಮೀರ್ ಜಾಫರ್.
ಇವತ್ತು ನಾನು ತಮ್ಮ ಮುಖಾಂತರ ನಮ್ಮ ಇಲ್ಲಿರ್ತಕ್ಕಂಥ ಶಿಡ್ಲಘಟ್ಟಲ್ಲಿರ್ತಕ್ಕಂಥ ಎಲ್ಲಾ ಮುಸಲ್ಮಾನ್ ಬಾಂಧವರು ಕೂಡ ನಾನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸುಮಾರು ಸರಿ ನಾವು ಇಲ್ಲಿ ಕೇಳಿದ್ವಿ, ನೋಡ್ತಾ ಇದ್ದೀವಿ, ಪಾಕಿಸ್ತಾನದಲ್ಲಿ ಪಾಕಿಸ್ತಾನ ಭಾರತ ಕ್ರಿಕೆಟ್ ನಡೆದಾಗ ಭಾರತ ಗೆದ್ರೆ ಪಟಾಕಿ ಹೊಡೆಯೋದು ನೋಡಿದ್ವಿ. ಆದ್ರೆ ಪಾಕಿಸ್ತಾನ ಗೆದ್ದಾಗ ಪಾಕಿ ಏನು ಪಟಾಕಿ ಹೊಡಿತಕ್ಕಂಥದ್ದು ಕೂಡ ಕಂಡು ಬರ್ತಾ ಇದೆ. ನಾನು ಹೇಳೋದಿಷ್ಟೇ, ಈ ಬಾರಿ ಯಾರಾದರೂ ಆ ಥರ ಕೃತ್ಯಕ್ಕೆ ಏನಾದರೂ ಮಾಡಿದ್ರೆ ಯಾರೇ ಆಗ್ಲಿ ಅದನ್ನ ವಿಡಿಯೋ ಮಾಡ್ಕೊಳ್ಳಿ, ಯಾರು ಮಾಡಿದ್ರೆ ಅದನ್ನ ಅದನ್ನ ದಾಖಲಾತಿ ಮಾಡ್ಕೊಳ್ಳಿ. ಅದನ್ನ ನಾವು ಕಾನೂನು ಆತ್ಮಕವಾಗಿ ನಾವೇನ್ ಮಾಡೋಣ, ಹೋರಾಟ ಮಾಡೋಣ. ಅವ್ರನ್ನ ಉಗುರು ಅಂತ ತೀರ್ಮಾನ ಮಾಡೋವರೆಗೂ ಬಿಡಂಗಿಲ್ಲ, ಅವ್ರನ್ನು ದೇಶದಿಂದ ಆಚೆ ಹಾಕ್ಬೇಕು. ಈ ದೇಶದಲ್ಲಿ ಇರ್ತಕ್ಕಂಥ ಗಾಳಿ, ಊಟ, ಇಲ್ಲಿರ್ತಕ್ಕಂಥ ಎಲ್ಲಾ ಸೌಲಭ್ಯಗಳನ್ನ ಪಡ್ಕೊಂಡು ಪಾಕಿಸ್ತಾನ ಜೆಂಡ ಇಟ್ಕೊಳ್ಳೋದು, ಪಾಕಿಸ್ತಾನದಲ್ಲಿರ್ತಕ್ಕಂಥ ಫ್ಯಾಕ್ಟ್ರಿಯಲ್ಲಿ ರೆಡಿಯಾಗಿ ಬಂದಿರತಕ್ಕಂಥ ಉಗ್ರರಿಗೆ ಇಲ್ಲಿ ಅವ್ರಿಗೆ ಕುಮ್ಮಕ್ ಕೊಡೋದು, ಆ ಕುಮ್ಮಕ್ಕಲ್ಲಿ ವಾಪಸ್ ಇಲ್ಲಿರ್ತಕ್ಕಂಥ ಹಿಂದೂ ಅಂತ ಹೊಡೆಯತಕ್ಕಂಥ ಮಾಡ್ತಕ್ಕಂಥ ತಿರುಗಿ ಏನಾದರೂ ನಡೆದ್ರೆ ವಾಪಸ್ಸು ಹಿಂದೂಸ್ತಾನ ನಿಲ್ಲಲ್ಲ. ಇವತ್ತು ಏನಿವತ್ತು ಮೋದಿಜಿಯವರು ಕೊಡುಗೆ ಕೊಟ್ಟಿದ್ದಾರೆ ಹೆಣ್ಮಕ್ಳಿಗೆ.
Mendu news network, ಸತ್ಯದ ಕನ್ನಡಿ.